ಹಾಯ್ ಗೆಳೆಯರೇ, ನನ್ನ ಹೆಸರು ಸುಕನ್ಯಾ. ನನ್ನ ವಯಸ್ಸು 29. ನಾನು ಡೋಲಕಪುರದಲ್ಲಿ ಇರ್ತೀನಿ. ನಮ್ಮ ಮನೆ ದೊಡ್ಡದಿಲ್ಲ, ಆದರೆ ನೆನಪುಗಳು ತುಂಬಾ. ನನ್ನ ಗಂಡ ಮುನೇಶ್ ಕೆಸಳೂರಿನಲ್ಲಿ ಟೀ ಕಂಪನಿಯಲ್ಲಿ ಕೆಲಸ ಮಾಡ್ತಾನೆ. ನನ್ನ ಮಾವ ಸರ್ಕಾರಿ ಕೆಲಸ ಮಾಡುತ್ತಿದ್ದರು. ಅತ್ತೆ ಇತ್ತೀಚೆಗೆ ತೀರಿಕೊಂಡರು. ಅದರ ಬಳಿಕ ಮಾವ ಕೆಲವೊಮ್ಮೆ ಹಳ್ಳಿಯಲ್ಲಿ, ಕೆಲವೊಮ್ಮೆ ನಮ್ಮ ಜೊತೆಗೆ ಇರುತ್ತಿದ್ದರು. ಮನೆ ತುಂಬಾ ಮೌನವಾಗಿತ್ತು, ಆದರೆ ಹಳೆಯ ನೆನಪುಗಳು ಮಾತ್ರ ಜೀವಂತವಾಗಿದ್ದವು. ಬೇಸಿಗೆಯ ರಜೆ ಬಂದಾಗ ನಾನು ನನ್ನ 3 ವರ್ಷದ ಮಗನ ಜೊತೆ ಊರಿಗೆ ಬಂದೆ. ಹಳ್ಳಿಯ ಗಾಳಿ, ಮಣ್ಣಿನ ವಾಸನೆ ಇವತ್ತಿಗೂ ಮನಸ್ಸು ಮದಿಸುತ್ತದೆ. ಮಾವ ನನ್ನ ಮಗನನ್ನು ಹೊಲಕ್ಕೆ ಕರೆದುಕೊಂಡು ಹೋಗ್ತಿದ್ದರು, ಆಟ ಆಡಿಸುತ್ತಿದ್ದರು. ಮುನೇಶ್ 15 ದಿನಕ್ಕೊಮ್ಮೆ ಊರಿಗೆ ಬಂದು ಹೋಗ್ತಾ ಇರುತ್ತಾನೆ. ಕೆಲಸದ ಒತ್ತಡದಿಂದ ಅವನಿಗೆ ಮನೆ ಕಡೆಗೆ ಗಮನ ಕೊಡಲು ಸಮಯವಿಲ್ಲ. ನನಗೆ ಅದೇ ದೊಡ್ಡ ಖಾಲಿತನದ ಅನುಭವ. ಮನೆಯಲ್ಲಿ ನಾನು, ಮಗ, ಮಾವ ಅಷ್ಟೇ. ಹಳ್ಳಿಯವಳಾಗಿದ್ದರಿಂದ ನನಗೆ ಹೊಲದ ಕೆಲಸ ಗೊತ್ತು. ಹೀಗಾಗಿ ನಾನು ಕೆಲವೊಮ್ಮೆ ಮಾವನ ಜೊತೆ ಹೊಲಕ್ಕೆ ಹೋಗ್ತಿದ್ದೆ. ಅವರು ನಿವೃತ್ತಿ ನಂತರ ಓದು, ಪತ್ರಿಕೆ ಓದುತ್ತಾ ಕಾಲ ಕಳೆಯುತ್ತಿದ್ದರು. ನಾನು ಮೊಬೈಲ್ನಲ್ಲಿ ವಿಡಿಯೋ ನೋಡುತ್ತಾ ಕಾಲ ಕಳೆಯುತ್ತಿದ್ದೆ. ಒಮ್ಮೆ ಅವರು ನನ್ನ ಕಡೆ ನೋಡಿದ ರೀತಿ ನನ್ನ ಮನಸ್ಸನ್ನು ಬೆಚ್ಚಿಬೀಳಿಸಿತು. ಅವರ ಕಣ್ಣಿನಲ್ಲಿ ಯಾವುದೋ ಕಾಳಜಿ, ಯಾವುದೋ ಮಾತು ಹೂತುಹಾಕಿದಂತಿತ್ತು. ಆದರೆ ಅವರು ಅದನ್ನು ನಗೆಯ ಹಿಂದೆ ಮರೆಮಾಡಿದರು. ನನ್ನ ಹೃದಯದಲ್ಲಿ ಅದೇ ದಿನ ಒಂದು ವಿಚಿತ್ರ ಹಾವಳಿ ಶುರುವಾಯಿತು. ಯಾರಾದರೂ ನಮ್ಮ ನೋವನ್ನು, ಒಂಟಿತನವನ್ನು ಅರ್ಥ ಮಾಡಿಕೊಳ್ಳೋವನಿದ್ದರೆ ಎಷ್ಟೋ ನೆಮ್ಮದಿ ಅನಿಸುತ್ತದೆ ಅಲ್ವಾ? ಮಾವ ಅಷ್ಟೇ ಒಂದು ನಿಶ್ಶಬ್ದ ನೆರಳು ಆಗಿ ನನ್ನ ಸುತ್ತ ಇರುತ್ತಿದ್ದರು. ಒಂದು ಸಂಜೆ ನಾನು ಮಗನಿಗೆ ಹಾಲು ಕುಡಿಸುತ್ತಾ ಇದ್ದಾಗ ಮಾವ ಬಂದು ಪುಸ್ತಕ ಕೊಟ್ಟರು. ಇದು ಓದು, ಮನಸ್ಸು ಹಗುರವಾಗುತ್ತೆ ಅಂದರು. ಪುಸ್ತಕ ಪ್ರೀತಿಯ ಕತೆ. ಅಲ್ಲಿ ಇದ್ದ ಪಾತ್ರಗಳು ನನ್ನಂತೆಯೇ ಅನ್ನಿಸಿತು. ಅವರ ಮಾತುಗಳಲ್ಲಿ ನೇರ ಪ್ರೀತಿ ಇರಲಿಲ್ಲ, ಆದರೆ ಒಂಟಿತನದ ಸ್ಪರ್ಶ ಇತ್ತು. ನಾನು ನಗೆಯೊಳಗೆ ನಡುಗುತ್ತಿದ್ದೆ. ನನ್ನ ಮನಸ್ಸು ಇದು ತಪ್ಪಾ ಅಂತ ಕೇಳುತ್ತಿತ್ತು, ಆದರೆ ಹೃದಯ ಇದು ಪ್ರೀತಿ ಅಲ್ಲ, ಅರ್ಥ ಅಂತ ಹೇಳುತ್ತಿತ್ತು. ರಾತ್ರಿ ಸಮಯ. ಮಾವ ಹಿತ್ತಲಲ್ಲಿ ಕುಳಿತು ಆಕಾಶ ನೋಡ್ತಿದ್ದರು. ನಾನು ನೀರು ಕುಡಿಯಲು ಹೊರಬಂದೆ. ಅವರ ಕಣ್ಣಿನ ಅಳತೆಯು ನನ್ನೊಳಗೆ ನುಗ್ಗಿತು. ಎಲ್ಲೋ ದೂರದ ನೋವು ಕಾಣ್ತಿದೆಯಾ ಅಂದೆ. ಅವರು ನಿಧಾನವಾಗಿ ನಕ್ಕರು. ಜೀವನದಲ್ಲೊಂದೇ ಖಾಲಿತನ ಬಂದು ಕೂತಿದೆ ಸುಕನ್ಯಾ. ಓದೋಕೆ ಪುಸ್ತಕಗಳಿವೆ, ಮಾತಾಡೋಕೆ ಯಾರೂ ಇಲ್ಲ ಅಂತ ಹೇಳಿದರು. ನನ್ನ ಹೃದಯದ ಅಂತರಂಗದಲ್ಲಿ ಏನೋ ಮುರಿದಿತು. ನನ್ನಲ್ಲಿಯೂ ಖಾಲಿ ಜಾಗ ಇದೆ ಮಾವ ಅಂದೆ ನಾನು. ಅವರು ನನ್ನ ಮಾತಿಗೆ ತಕ್ಷಣ ಏನೂ ಹೇಳಲಿಲ್ಲ, ಕೇವಲ ಒಂದು ಸಣ್ಣ ನೋಟ, ಅದೇ ಸಾಕು. ಆ ರಾತ್ರಿ ನನ್ನ ನಿದ್ದೆ ಕಳೆದುಕೊಂಡೆ. ನನ್ನ ಮನಸ್ಸು ಮಾವನ ಮಾತುಗಳನ್ನು, ನೋಟವನ್ನು ಪುನಃ ಪುನಃ ನೆನೆಸಿಕೊಂಡಿತ್ತು.
ಹಳ್ಳಿಯ ಬೆಳಗ್ಗೆಗಳು ಸುಂದರವಾಗಿರುತ್ತವೆ. ಕೋಳಿಯ ಕೂಗು, ಬಿಸಿನೀರಿನ ವಾಸನೆ, ಹೊಲದ ಹಸಿರು ಬಣ್ಣ. ಆದರೆ ಆ ದಿನ ನನಗೆ ನಿಶ್ಶಬ್ದ. ನಾನು ನನ್ನನ್ನೇ ಪ್ರಶ್ನಿಸುತ್ತಿದ್ದೆ, ನಾನು ಯಾರಾದರೂ ಪ್ರೀತಿಗೆ ಬಲಿಯಾಗ್ತಾ ಇದ್ದೇನೆನಾ? ಆ ದಿನದ ಬಳಿಕ ಮಾವ ನನ್ನ ಮೇಲೆ ಹೆಚ್ಚು ಕಾಳಜಿ ತೋರ್ತಿದ್ದರು. ತಿನ್ನಿದ್ದೀಯಾ, ಹೆಚ್ಚು ಕೆಲಸ ಬೇಡ ಎಂದು ಕೇಳುತ್ತಿದ್ದರೆ ನನ್ನ ಹೃದಯ ಚಂಚಲವಾಗುತ್ತಿತ್ತು. ಪ್ರೀತಿ ಮತ್ತು ಕಾಳಜಿಯ ಮಧ್ಯೆ ಇರುವ ಸಣ್ಣ ಗಡಿ, ಅದೇ ಸಸ್ಪೆನ್ಸ್. ಒಂದು ದಿನ ನಾವು ಹತ್ತಿರದ ಊರಿನಲ್ಲಿ ನಡೆದ ಮದುವೆಗೆ ಹೋದ್ವಿ. ಜನಸಮೂಹ, ಸಂಗೀತ, ಬಣ್ಣಗಳು ಎಲ್ಲವೂ ಚಂದ. ಮಾವ ನನಗೆ ಅತ್ತೆ ಇಲ್ಲದ ನಂತರ ಮನೆ ನಿನ್ನಿಂದಲೇ ಬೆಳಗಿದೆ ಅಂದರು. ನನ್ನ ಕಣ್ಣಲ್ಲಿ ನೀರು ತುಂಬಿತು. ಅವರು ತಕ್ಷಣ ಕೈಚಾಚಿ, ಅಯ್ಯೋ ಅಳ್ಬೇಡ ಸುಕನ್ಯಾ ಅಂತ ಹೇಳಿದರು. ಆ ಕ್ಷಣ ನನ್ನ ಹೃದಯದೊಳಗೆ ಬಿಸಿನೀರಿನ ಹನಿ ಹರಿದಂತಿತ್ತು. ನನ್ನ ಕಣ್ಣೀರು, ಅವರ ಕಾಳಜಿ ಮಾತಿಲ್ಲದ ಸಂಬಂಧಕ್ಕೆ ಬೀಗ ತೆರೆಯುವಂತೆ. ಆ ರಾತ್ರಿ ನಾವು ಊರಿಗೆ ವಾಪಸ್ ಬಂದು ಮಲಗಿದ್ದೆವು. ನಾನು ನಿದ್ದೆ ಮಾಡಲಾರೆ. ನನ್ನ ಮನಸ್ಸು ಒಂದೇ ಪ್ರಶ್ನೆ ಕೇಳುತ್ತಿತ್ತು, ಇದು ತಪ್ಪಾ ಅಥವಾ ಹೃದಯದ ಬಯಕೆ? ಬೆಳಿಗ್ಗೆ ಮಾವ ಹತ್ತಿರ ಬಂದು ಕಾಫಿ ಕೊಟ್ಟರು. ಇಂದು ಹವಾಮಾನ ಮಳೆಯಂತಿದೆ ಸುಕನ್ಯಾ, ನಿನ್ನ ಮನಸ್ಸು ಮಳೆಯಂತಿದೆನಾ ಅಂತ ಕೇಳಿದರು. ನಾನು ನಗಿದೆ, ಆದರೆ ನಗೆಯೊಳಗೆ ಅರ್ಥ ತುಂಬಿತ್ತು. ಆ ದಿನದಿಂದ ಮಾವನ ಕಣ್ಣಿನಲ್ಲಿ ಒಂದು ನಿಸ್ಸೀಮ ಮಮತೆ ಇತ್ತು. ನಾನು ಹೇಳದೆ ಅವರು ಅರ್ಥ ಮಾಡಿಕೊಳ್ಳುತ್ತಿದ್ದರು. ನಾನು ನಗಿದರೆ ಅವರು ನಗುತ್ತಿದ್ದರು, ನಾನು ಮೌನವಾಗಿದ್ದರೆ ಅವರು ಪಕ್ಕದಲ್ಲಿ ನಿಶ್ಶಬ್ದವಾಗಿ ಕುಳಿತಿದ್ದರು. ಹೀಗೆ ದಿನಗಳು ಕಳೆಯುತ್ತಿದ್ವಿ. ಮನೆಯಲ್ಲಿ ನಾವಿಬ್ಬರ ನಡುವಿನ ಮಾತು ಕಡಿಮೆ, ಆದರೆ ನೋಟಗಳು ಹೆಚ್ಚು. ಪ್ರತಿ ನೋಟವೂ ಹೃದಯದ ಸಣ್ಣ ಕಂಪನ. ಯಾವ ಮಾತಿಗೂ ಅರ್ಥ ಕೊಡದ, ಆದರೆ ಎಲ್ಲ ಅರ್ಥಗಳನ್ನೂ ತುಂಬಿದ ನೋಟ. ಒಂದು ದಿನ ಸಂಜೆ ಮಳೆ ಬಂದಿತ್ತು. ಮನೆ ಹೊರಗೆ ನಿಂತು ಮಳೆ ಬೀಳುತ್ತಾ ನೋಡುತ್ತಿದ್ದೆ. ಮಾವ ಹಿಂಬದಿಯಿಂದ ಬಂದರು. ಮಳೆ ಇಷ್ಟು ಬಿಸಿಯಾಗಿರೋದು ವಿರಳ ಅಂತ ನಕ್ಕರು. ನಾನು ತಲೆ ತಿರುಗಿಸಿ ನೋಡಿದಾಗ ಇಬ್ಬರ ನೋಟಗಳು ಜೊತೆಯಾದವು. ಆ ಕ್ಷಣದಲ್ಲಿ ಕಾಲ ನಿಂತಂತಿತ್ತು. ಮಳೆ ಬೀಳುತ್ತಿತ್ತು, ಹೃದಯ ನಡುಗುತ್ತಿತ್ತು. ಆದರೆ ನಾವು ಇಬ್ಬರೂ ಕೇವಲ ನೋಟದಲ್ಲೇ ಮಾತಾಡುತ್ತಿದ್ದೆವು. ಮೌನದ ಮಳೆಯೊಳಗೆ ಅನೇಕ ಅನಿಸಿಕೆಗಳು ಹುಟ್ಟಿಕೊಂಡಿದ್ದವು. ನನ್ನ ಮನಸ್ಸು ಹೇಳುತ್ತಿತ್ತು, ಇದು ಪ್ರೀತಿ ಅಲ್ಲ, ಅರ್ಥ ಮಾಡಿಕೊಳ್ಳುವ ಸ್ಪರ್ಶ. ಆದರೆ ಹೃದಯ ಹೇಳುತ್ತಿತ್ತು, ಇದನ್ನೇ ಪ್ರೀತಿ ಅಂದೇನೋವ. ಆ ರಾತ್ರಿ ನನ್ನ ಜೀವನದ ಹೊಸ ಅಧ್ಯಾಯ ಆರಂಭವಾಯಿತು. ಏನೂ ತಪ್ಪಾಗಿರಲಿಲ್ಲ, ಆದರೆ ಎಲ್ಲವೂ ಬದಲಾಗಿತ್ತು. ಆ ರಾತ್ರಿ ಮಳೆ ನಿಂತ ನಂತರ ಮನೆ ತುಂಬಾ ಶಾಂತವಾಗಿತ್ತು. ಮಾವ ಒಳಗೆ ಪುಸ್ತಕ ಓದುತ್ತಿದ್ದರು. ನಾನು ಕಿಟಕಿಯಿಂದ ಹೊರಗೆ ನೋಡುವಷ್ಟೇ ಇದ್ದೆ. ಹೃದಯದೊಳಗೆ ಏನೋ ಹೂ ಬಿಡುತ್ತಿದ್ದಂತಿತ್ತು. ನಾನು ಎಷ್ಟು ನಗುತ್ತಿದ್ದರೂ ಒಳಗೆಲ್ಲ ಒಂಟಿತನ ತುಂಬಿತ್ತು. ಗಂಡ ಹತ್ತಿರ ಇರದ ಸಮಯದಲ್ಲಿ ಮಾತಾಡೋಕೆ ಯಾರೂ ಇರಲಿಲ್ಲ. ಮಾವ ಮಾತ್ರ ನನಗೆ ಮಾತನಾಡುತ್ತಿದ್ದ, ಕೇಳುತ್ತಿದ್ದ, ಅರ್ಥ ಮಾಡುತ್ತಿದ್ದ.
ಒಂದು ದಿನ ಅವರು ನನಗೆ ಕೇಳಿದರು, ಸುಕನ್ಯಾ, ನಿನಗೆ ಯಾವಾಗಲೂ ನಗು ಇರುತ್ತೆ, ಆದರೆ ನಿನ್ನ ಕಣ್ಣು ಹೇಳೋದೇ ಬೇರೆ ಕತೆ. ಅವರ ಮಾತು ಕೇಳಿ ನನ್ನ ಕಣ್ಣು ತುಂಬಿತು. ಮಾವ, ನಗು ಒಂದು ಮುಖವಾಡ ಅಷ್ಟೇ. ಕೆಲವೊಮ್ಮೆ ಒಳಗಿನ ಖಾಲಿತನವನ್ನು ನಗೆಯಿಂದ ಮುಚ್ಚಿಕೊಳ್ಳಬೇಕಾಗುತ್ತೆ ಅಂದೆ. ಅವರು ನಿಧಾನವಾಗಿ ತಲೆಯಾಡಿಸಿದರು. ನಾನು ಅದೇ ಮಾಡ್ತಾ ಇದ್ದೆ ಸುಕನ್ಯಾ ಅಂದರು. ಆ ಕ್ಷಣದಲ್ಲಿ ಇಬ್ಬರ ಮನಸ್ಸುಗಳು ಒಂದೇ ತರದ ನೋವಿನಿಂದ ತುಂಬಿದ್ದವು. ಆದರೆ ಆ ನೋವಿನ ನಡುವೆ ಪ್ರೀತಿಯ ಬಣ್ಣವಿತ್ತು, ಮೌನದ ಪವಿತ್ರ ಪ್ರೀತಿ. ನಾವು ಮಾತಾಡಲಿಲ್ಲ, ಆದರೆ ಮನಸ್ಸುಗಳು ಮಾತನಾಡಿದವು. ಮರುದಿನ ಬೆಳಗ್ಗೆ ಮುನೇಶ್ ಊರಿಗೆ ಬಂದ. ನನ್ನ ಮುಖದಲ್ಲಿ ಬದಲಾವಣೆ ಕಂಡು ಕೇಳಿದ, ಎಲ್ಲ ಚೆನ್ನಾಗಿದೆಯಾ? ನಾನು ನಗಿದೆ. ಹೌದು, ಎಲ್ಲವೂ ಚೆನ್ನಾಗಿದೆ, ಆದರೆ ನನ್ನ ಹೃದಯದೊಳಗೆ ಬೇರೆ ಕತೆ ಬರೆಯಲ್ಪಟ್ಟಿತ್ತು. ಮುನೇಶ್ ಕೆಲಸದ ಒತ್ತಡದಿಂದ ಕಳಕೊಂಡವನಾಗಿದ್ದ. ಮನೆಗೆ ಬಂದು 2 ದಿನವೂ ಕೌಂಟರ್ನ ವರದಿ, ಫೋನ್ ಕಾಲ್ಗಳಲ್ಲಿ ಬಿಸಿ. ನನ್ನ ಕಡೆ ನೋಡುವಷ್ಟಕ್ಕೂ ಅವನಿಗೆ ಸಮಯ ಇರಲಿಲ್ಲ. ಅವನನ್ನು ನೋಡುತ್ತಿದ್ದ ಮಾವನಕ್ಕರು. ಕೆಲಸ ಹೀಗೆ ಆಗ್ಬಿಡ್ತಾ ಸುಕನ್ಯಾ, ಆದ್ರೆ ನೀನು ನಿನ್ನ ಮನಸ್ಸು ಮುಚ್ಚಬೇಡ, ನಿನ್ನ ಹೃದಯ ಬಲವಾದದ್ದು. ಅವರ ಮಾತು ನನಗೆ ಶಕ್ತಿ ಕೊಟ್ಟಂತಿತ್ತು. ಆ ರಾತ್ರಿ ನಾವೆಲ್ಲ ಊಟ ಮುಗಿಸಿ ಹಿತ್ತಲಲ್ಲಿ ಕುಳಿತ್ವಿ. ಆಕಾಶದಲ್ಲಿ ಚಂದ್ರಕಿರಣ, ಗಾಳಿಯಲ್ಲಿ ಹಸಿರಿನ ವಾಸನೆ. ನಾನು ಮಗನನ್ನು ಮಡಿಲಲ್ಲಿ ಮಲಗಿಸಿಕೊಂಡು ಮಾವ ಹತ್ತಿರ ಕುಳಿತಿದ್ದೆ. ಅವರು ನಿಧಾನವಾಗಿ ಹೇಳಿದರು, ಕೆಲವೊಮ್ಮೆ ಪ್ರೀತಿಯು ಸಂಬಂಧದ ಹೆಸರಲ್ಲ, ಅರ್ಥದ ರೂಪದಲ್ಲಿರುತ್ತದೆ ಸುಕನ್ಯಾ. ನಿನ್ನ ಹೃದಯದಲ್ಲಿ ಅದು ನೆಮ್ಮದಿ ಆಗಲಿ, ನೋವಲ್ಲ. ಅವರ ಆ ಮಾತು ನನಗೆ ಎಲ್ಲಕ್ಕಿಂತ ಬೆಲೆಬಾಳಿದ ಪಾಠ. ನಾನು ನಗುತ್ತಾ ತಲೆಯಾಡಿಸಿದೆ. ನಾನು ನನ್ನ ಹೃದಯದಲ್ಲಿ ಪ್ರೀತಿ ಇಟ್ಟುಕೊಳ್ಳುತ್ತೇನೆ ಮಾವ, ಆದರೆ ಅದು ಗೌರವದ ಪ್ರೀತಿ ಆಗಿರುತ್ತದೆ. ಅವರು ಸಂತೋಷದಿಂದ ನಗಿದರು. ಅದೇ ನಿನ್ನ ಬಲ ಸುಕನ್ಯಾ. ಆ ಮಾತು ಕೇಳಿ ನನಗೆ ಕಣ್ಣೀರು ಬಂತು. ಆದರೆ ಈ ಸಲ ಆ ಕಣ್ಣೀರು ದುಃಖದದ್ದಲ್ಲ, ಅರಿವಿನದ್ದಾಗಿತ್ತು. ಮುಂದಿನ ದಿನ ಮುನೇಶ್ ಕೆಸಲೂರಿಗೆ ಹೋದ. ಮಾವ ನನಗೆ ಕಾಫಿ ಕೊಟ್ಟರು. ನಿನ್ನ ಹೃದಯದ ಮಳೆ ನಿಂತಿತ ಸುಕನ್ಯಾ? ನಾನು ನಗುತ್ತಾ ಉತ್ತರಿಸಿದೆ, ಹೌದು ಮಾವ, ಈಗ ಅದು ಮಳೆ ಅಲ್ಲ, ನೆಮ್ಮದಿಯ ತಂಪು. ಅವರು ನಗುತ ಪಟದಲ್ಲಿ ಪುಸ್ತಕ ತೆರೆದರು. ನಾನು ಅಡುಗೆಗೆ ಹೋಗಿ ಮಗನಿಗೆ ಹಾಲು ಹಾಕುತ್ತಿದ್ದೆ. ಹೃದಯದೊಳಗೆ ಏನೋ ಹಗುರತೆ, ಯಾವುದೋ ಶಾಂತಿ, ಯಾವುದೋ ಅರ್ಥ. ಅಂದು ನನಗೆ ಜೀವನದ ಸತ್ಯ ಅರಿವಾಯಿತು. ಕೆಲವೊಮ್ಮೆ ಪ್ರೀತಿ ಅಂತರದಲ್ಲೇ ಅರ್ಥ ಹೊಂದುತ್ತದೆ. ಅದು ದೇಹದ ಬಯಕೆ ಅಲ್ಲ, ಮನಸ್ಸಿನ ಶಾಂತಿ. ಮಾವ ನನ್ನ ಜೀವನದಲ್ಲಿ ಪ್ರೀತಿಯ ಹೊಸ ರೂಪ ತೋರಿಸಿದವರು. ಪ್ರೀತಿ ಎಂದರೆ ಏನು ಅಂದರೆ ಒಬ್ಬರ ನೋವನ್ನು, ನಗೆಯನ್ನು ಮೌನವಾಗಿ ಅರ್ಥ ಮಾಡಿಕೊಳ್ಳೋದು. ಗೆಳೆಯರೇ, ಜೀವನದಲ್ಲಿ ಪ್ರೀತಿ ಎಲ್ಲೆಡೆ ಇರುತ್ತೆ. ಆದರೆ ಅದರ ರೂಪ, ಅದರ ಅರ್ಥ ನಾವು ಹೇಗೆ ನೋಡುತ್ತೇವೋ ಅದೇ ಅದರ ಸೌಂದರ್ಯ. ಸುಕನ್ಯಾಳ ಕಥೆಯಂತೆಯೇ ಕೆಲವೊಮ್ಮೆ ಒಂಟಿತನವೇ ನಮಗೆ ಆತ್ಮಜ್ಞಾನ ಕೊಟ್ಟಂತಾಗುತ್ತದೆ. ಪ್ರೀತಿ ಯಾವಾಗಲೂ ಹೊಂದಿಕೊಳ್ಳೋದು ಅಲ್ಲ, ಕೆಲವೊಮ್ಮೆ ಬಿಡುವುದು ಒಂದು ಪ್ರೀತಿಯ ರೂಪವೇ.
ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಿಮ್ಮ Prema Lahari ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಮುಂದಿನ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.